ರಂಜಾನ್ ಹಿರಿಯ ಸಾಹಿತಿಗಳು ಅವರು ಹೇಳ್ತಾ ಇದ್ರು, ಬಹಳ ಅದ್ಭುತವಾದಂತಹ ಒಂದು ಉದಾಹರಣೆ ಸಮೇತ ಮತ್ತು ವಾಸ್ತವಕ್ಕೆ ಹತ್ತಿರವಾದಂತಹ ವಿಷಯ ವಸ್ತುಗಳನ್ನು ನಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾರೆ. ಸಾಹಿತಿಗಳು ಹೇಳಬೇಕಾದ್ರೆ ಒಂದು ಕಡೆ ಅವ್ರು ಹೇಳ್ತಿದ್ರು, ಲಿಂಗಾಯತ ಸಮುದಾಯದಲ್ಲಿ ಬಸವ ತತ್ವ ಆರಾಧನೆಯನ್ನ ಮಾಡುವಂತಹ ವ್ಯಕ್ತಿಗಳು ಮತ್ತು ಬಸವಣ್ಣನ ತತ್ವಗಳನ್ನ ಅಥವಾ ವಚನಗಳನ್ನ ಧರ್ಮಗ್ರಂಥಗಳಂತೆ ನೋಡಿಕೊಳ್ಳುವಂತಹ ವ್ಯಕ್ತಿಗಳು ಲಿಂಗಾಯತ ಸಮುದಾಯಕ್ಕೆ ಸೇರ್ಪಡುವಂತಹವರು. ಅವರಿಗೂ ಮತ್ತು ಈ ಪಠ್ಯಕ್ರಮದೊಳಗಡೆ ಬಸವ ತತ್ವದ ವಿಷಯ ವಸ್ತು ಇದ್ದಾಗ ಅಲ್ಲಿ ಲಿಂಗಾಯತ ಅನ್ನುವಂತಹ ಪದವನ್ನ ಬಳಸಿದ್ರೆ ಅದು ಯಾಕೆ ತಪ್ಪಾಗತ್ತೆ ಎನ್ನುವಂತಹದ್ದು ಸಾಹಿತಿಗಳ ಪ್ರಶ್ನೆಯೂ ಹೌದು. ಇದೇ ಅಲ್ವಾ ಸಾಹಿತಿಗಳೇ ತಮ್ಮ ಪ್ರಶ್ನೆ?
ಹೌದು, ಖಂಡಿತ.
ಇನ್ನು ಶಿವಾಚಾರ್ಯರ ಅಂದ್ರೆ ಭಾರತ ಅಖಿಲ ಭಾರತ ವೀರಶೈವ ಶಿವಾಚಾರ್ಯರ ಸಂಸ್ಥೆ ಅದರ ಧರ್ಮಗುರುಗಳಾಗಿರುವಂತಹ ಆ ಸ್ವಾಮೀಜಿಯವರು ಪತ್ರ ಬರೆಯುವಂತಹ ಉದ್ದೇಶದೊಳಗಡೆ ಅಲ್ಲಿ ಒಂದು ಕಡೆ ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ, ವಚನಗಳನ್ನ ಹಾಕಿ ಈ ವಚನದ ಕೆಳಗಡೆ ವೀರಶೈವ ಅನ್ನುವಂತಹ ಪದವನ್ನ ಕೈಬಿಟ್ಟು ಕೇವಲ ಲಿಂಗಾಯತ ಅನ್ನುವಂತಹ ಒಂದು ಪದೋಚ್ಚಾರವನ್ನ ಮಾಡಲಾಗಿದೆ, ಅದು ಅಪಭ್ರಂಶ ಅನ್ನುವಂತಹದ್ದು ಅವರ ಮಾತು.
ಹ್ಮ್.
ಇದು ಯಾಕಾಗತ್ತೆ ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರು ಕಳೆದಲ್ಲ ಕಳೆದ ಎಲೆಕ್ಷನ್ ನಲ್ಲಿ ಸೋಲಿಕ್ಕೆ ಅಥವಾ ಕಳೆದ ಬಾರಿಯ ಎಲೆಕ್ಷನ್ ಒಳಗಡೆ ಸೋಲಿಕ್ಕೆ ಕಾರಣವಾಗಿದ್ದಂತಹ ವೀರಶೈವ ಮತ್ತು ಲಿಂಗಾಯತ ಸಮುದಾಯದ ವಿಭಜನೆಯ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರಕ್ಕೆ ಹಿನ್ನೆಲೆ ಅಂದ್ರೆ ಹಿನ್ನಡೆಯಾಯಿತು. ಈ ಹಿನ್ನಡೆಗೆ ಕಾರಣಕರ್ತವಾದಂತಹ ಸಬ್ಜೆಕ್ಟ್ ವಿಷಯದಲ್ಲಿ ಮತ್ತೊಮ್ಮೆ ಸರ್ಕಾರ ತನ್ನ ಸ್ಟ್ಯಾಂಡ್ ಅನ್ನ ತೆಗೆದುಕೊಂಡಂತೆ ಕಾಣಿಸ್ತಾ ಇದೆ. ಯಾಕೆಂತಂದ್ರೆ ಇಲ್ಲಿ ಎಲ್ಲಿಯವರೆಗೆ ವೀರಶೈವ ಲಿಂಗಾಯತ ಅಂತ ಇತ್ತೋ ಅಲ್ಲಿವರೆಗೂ ಯಾವುದೇ ಸಮಸ್ಯೆಗಳು ಇರ್ತಿರ್ಲಿಲ್ಲ. ಬಟ್ ಒಂಬತ್ತನೇ ತರಗತಿಯ ಪಠ್ಯಕ್ರಮದಲ್ಲಿ ಯಾವಾಗ ಬಸವಣ್ಣನವರ ಕುರಿತು ಅಹ್ ಅಧ್ಯಾಯ ಬಂತು, ಆ ಅಧ್ಯಾಯದೊಳಗಡೆ ಕೇವಲ ಲಿಂಗಾಯತ ಅನ್ನುವಂತಹ ಅಹ್ ಪದೋಚ್ಚಾರವನ್ನು ಮಾಡಲಾಯಿತು. ಅಲ್ಲಿಗೆ ತಪ್ಪು ಮಾಹಿತಿ ನೀಡ್ತಾ ಇದ್ದಾರೆ ಅನ್ನುವಂತಹ ಆರೋಪಗಳು ವೀರಶೈವ ಮಠಾಧೀಶರು ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಗದಷ್ಟು ಚರ್ಚೆಗಳನ್ನ ಮಾಡ್ತಾ ಹೋಗೋಣ. ಸಾಹಿತಿಗಳಿಗೆ ನಾನೊಂದು ಪ್ರಶ್ನೆ ಕೇಳಬೇಕು. ದರ್ಗಾ ಸರ್, ನಿಮಗೂ ಗೊತ್ತಾದಂತೆ ನಿಮ್ಮ ಕಾಲಮಾನದಲ್ಲಿ ಇಂತಹ ಪಠ್ಯಕ್ರಮದಲ್ಲಿಯೂ ಕೂಡ ರಾಜಕೀಯ ಅಥವಾ ಮಠಾಧೀಶರುಗಳು ಮಧ್ಯೆ ಬರುವಂತದ್ದು ಇವೆಲ್ಲ ಆಗ್ತಾ ಇತ್ತು ಅನ್ನುವಂತಹ ಯಾವುದಾದ್ರೂ ಉದಾಹರಣೆಗಳಿದೆಯಾ?
ಇಲ್ಲ, ಮೊದಲನೇದಾಗಿ S M ಕೃಷ್ಣ ಅವ್ರ ಕಾಲದಲ್ಲಿ ವೀರಶೈವ ಲಿಂಗಾಯತ ಪದ ಪ್ರಯೋಗ ಆಯ್ತು.
ಹ್ಮ್ ಹ್ಮ್
ಪಂಚಾಚಾರ್ಯರು ಈ ರಂಭಾಪುರಿ ಜಗತ್ತು ಇವ್ರದೆಲ್ಲ ಅವ್ರದ್ದು ಜಾತಿ ಧರ್ಮ ಅನ್ನೋದು ಲಿಂಗಾಯತ ಅಂತಾನೆ ಇದೆ.
ಹ್ಮ್ ಹ್ಮ್
ವೀರಶೈವ ಲಿಂಗಾಯತ ಎಲ್ಲಿ ಇಲ್ಲ. ಇದೆಲ್ಲ ಈ S M ಕೃಷ್ಣ ಅವರು ಮುಖ್ಯಮಂತ್ರಿ ಇದ್ದಾಗೆ ಒಂದು ಇಂಥ ಒಂದು ಪ್ರಯೋಗ ಆಯ್ತು. ಅದು ಮೂಲದಲ್ಲಿ ಇಲ್ಲ. ನಾ ಅದಕ್ಕೆ ನಾನು ಹೇಳೋದು ವೀರಶೈವ ಅನ್ರಿ ಅಥವಾ ಲಿಂಗಾಯತ ಅನ್ರಿ, ವೀರಶೈವ ಲಿಂಗಾಯತ ಅನ್ನೋದು ಇದೆಯಲ್ಲ ಬಹಳ ಗೊಂದಲಮಯವಾದಂತ ಅವು ಪದಪುಂಜಗಳಾಗ್ತವೆ.
ಹ್ಮ್ ಹ್ಮ್ ಹ್ಮ್
ಇದು ನನ್ನ ಮೊದಲನೇ ವಾದ.
ಹ್ಮ್ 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 ಹ್ಮ್
ಎರಡನೇದಾಗಿ ಇದೆಲ್ಲ ಏನಾಯ್ತು ಅಂದ್ರೆ, ಎರಡನೇದಾಗಿ ವಚನಗಳು ಹನ್ನೆರಡನೇ ಶತಮಾನದ್ದು, ಆ ಸಿದ್ಧಾಂತ ಶಿಖಾಮಣಿ ಅದು ಹದಿನಾಲ್ಕುನೂರ ಐವತ್ತರಲ್ಲಿ ಬಂದಿದ್ದು.
ಹ್ಮ್ ಹ್ಮ್
ಆ ಇದನ್ನೇ ಎಲ್ಲ ಸ್ಪಷ್ಟಪಡಿಸಿದ್ದಾರೆ, ಎಲ್ಲವೂ ಎಲ್ಲಾ ಸಂಶೋಧಕರು ಒಪ್ಕೊಂಡಿದ್ದಾರೆ, ಅದು ಹದಿನೈದನೇ ಶತಮಾನದ್ದು.
ಹ್ಮ್
ಆದ್ದರಿಂದ ನಮ್ಮ ನಮಗೆ ವಚನಗಳೇ ಆಧಾರ ಎಲ್ಲ ಈ ಚಿಂತನೆಗಳಿಗೆ, ಇದನ್ನ ನಾವು ತಿಳ್ಕೋಬೇಕು.
ಹ್ಮ್ ಹ್ಮ್ ಹೌದು
ಆಮೇಲೆ ಇವರೆಲ್ಲ ಹೇಳ್ತಾರೆ ವಚನ, ಈ ಒಂದು ನೋಡಿ ಹದಿನೈದನೇ ಶತಮಾನದಲ್ಲ ಅದು ವಚನ ಸಂಕಲನ ಯುಗ ಅಂತೇವೆ ನಾವು.
ಹೌದು
ವಚನ ಯುಗ ಹನ್ನೆರಡನೇ ಶತಮಾನದ್ದು, ವಚನ ಸಂಕಲನ ಯುಗ ಹದಿನೈದನೇ ಶತಮಾನದ್ದು. ಆ ಸಂದರ್ಭದಲ್ಲಿ ಸಂಕಲನ ಮಾಡ್ತಾ ಹೋಗಿ ಏನ್ ಮಾಡಿದ್ರು, ಕೇವಲ ಮೂವರ ವಚನ ಕಟ್ಟುಗಳನ್ನ ಅವರು ಸಂಕಲನದಲ್ಲಿ ವಿಂಗಡಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ವಿಂಗಡಣೆ ಏನಾಗ್ತದಲ್ಲ ಅದು ಅಲ್ಲಂ ಪ್ರಭುಗಳು, ಬಸವಣ್ಣ, ಚನ್ನಬಸವಣ್ಣ, ಈ ಮೂರು ಬಿಟ್ರೆ ಎಲ್ಲವೂ ಕೂಡ ಹಾಗೆ ಇದ್ದಾವೆ.
ಹ್ಮ್ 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 ಹ್ಮ್
ಈ ಮೂರು ಏನು ವಚನ ಸಂಪುಟಗಳಿದಾವೆ, ಈ ಷಟ್ಸ್ಥಲ ವಚನಗಳೇನಿದಾವಲ್ಲ ಅಲ್ಲಿ ವೀರಶೈವ ಪದ ಪ್ರಯೋಗ ಇಲ್ಲವೇ ಇಲ್ಲ.
ಹ್ಮ್ ಹ್ಮ್
ಉಳಿದಂತ ಹೆಚ್ಚಿನ ವಚನಗಳಲ್ಲಿ ಅಲ್ಲಿ ಏನ್ ಮಾಡಿದ್ರು, ಕಾಲಾನುಕ್ರಮದಲ್ಲಿ ಈ ವೀರಶೈವನ್ನ ಸೇರಿಸ್ತಾ ಬಂದ್ರು.
ಹ್ಮ್
ಹದಿಮೂರ್ ನೂರ ಅರವತ್ತೆಂಟರವರೆಗೆ ವೀರಶೈವ ಪದ ಪ್ರಯೋಗ ಎಲ್ಲಿಯೂ ಆಗಿಲ್ಲ, ಯಾವ ಸಾಹಿತ್ಯದಲ್ಲಿಯೂ ಆಗಿಲ್ಲ, ಹರಿಹರೂ ಆಗಿಲ್ಲ, ರಾಘವಾಂಕ ಆಗಿಲ್ಲ, ಯಾರೂ ಬರೆದಿಲ್ಲ ಇವರು, ಕೆರೆಯ ಪದ್ಮರ್ಥ ಬರೆದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಭೀಮ್ ನಮ್ ಭೀಮ ಕವಿ ಹದಿಮೂರ್ ನೂರ ಅರವತ್ತೆಂಟರಲ್ಲಿ ಏನ್ ಬಸವಪುರಾಣ ಬರೆದ್ರಲ್ಲ, ಅವಾಗ ಇದು ವೀರಶೈವ ಪದ ಮೊದಲ ಬಾರಿಗೆ ಬಂತು.
ಹ್ಮ್ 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 ಹ್ಮ್
ಆಮೇಲೆ ಇವ್ರು ಏನ್ ಮಾಡಿದ್ರು, ತದನಂತರದಲ್ಲಿ ಆ ಎಲ್ಲ ಇದನ್ನ ತೆಗೆದು ವೀರಶೈವ ಸೇರಿಸ್ತಾ ಹೋದ್ರು. ಎದ್ರಲ್ಲಿ ಸೇರ್ಸಿದ್ರು ಅಂದ್ರೆ ಈ ಹೆಚ್ಚಿನ ವಚನಗಳೇನ್ ಸಿಕ್ಕುವಲ್ಲ ಅದ್ರಲ್ಲಿ ಸೇರ್ಸಿದ್ರು.
ಹ್ಮ್ ಹ್ಮ್ ಹ್ಮ್
ಷಟ್ಸ್ಥಲದಲ್ಲಿ ಸೇರ್ ಸೇರಿಸ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್
ಷಟ್ಸ್ಥಲದ ಕಟ್ಟುಗಳು ಏನಿದ್ವಲ್ಲ ಬಹಳ ಪ್ರಸಿದ್ಧ ಆಗಿದ್ದು ಶ್ರೀಮಂತರ ಮನೆಯಲ್ಲಿದ್ದು, ಈ ಮಠಗಳಲ್ಲಿದ್ದು, ಆಮೇಲೆ ಈ ವಿದ್ವಾನ್ ಜನರ ಮನೆಗಳಲ್ಲಿದ್ದು, ಅದನ್ನ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್
ಆದ್ರೆ ಹೆಚ್ಚಿನ ವಚನಗಳಲ್ಲಿ ಇದನ್ನ ಏನ್ ಮಾಡಿದ್ರು, ಲಿಂಗಾಯತ ತೆಗೆದು ವೀರಶೈವ ಹಾಕಿದ್ರು ಅನ್ನೋದು ಸ್ಪಷ್ಟವಾಗ್ತದೆ.
ಹೌದು ಹೌದು.
ಈ ಹಿನ್ನೆಲೆಯಲ್ಲಿ ನಾವು ತಿಳ್ಕೊಬೇಕಾಗ್ತದೆ, ಮೂರು ವಚನ ಕಟ್ಟುಗಳು ಮೂಲದಲ್ಲಿ ಹದಿನೈದು ಶತಮಾನದ ವಚನ ಕಟ್ಟುಗಳಲ್ಲಿ ಷಟ್ಸ್ಥಲ ವಚನಗಳಲ್ಲಿ ಇಲ್ಲ.
ಹ್ಮ್
ಅದೇ ಬಸವಣ್ಣನವರ ಇನ್ನುಳಿದವರ ವಚನಗಳಲ್ಲಿ ಏನ್ ಮಾಡಿದ್ರು ಅವರು,
ಹ್ಮ್
ಎಲ್ಲ ಲಿಂಗವಂತ. ಈಗ ಲಿಂಗಾಯತ ನೋಡಿ, ಲಿಂಗಾಯತ ಅನ್ನೋದು ಲಿಂಗ ಧಾರಣೆ ಮಾಡಿದವರು ಅವರು ಲಿಂಗಾಯತರು.
ಹ್ಮ್ ಹ್ಮ್ ಹ್ಮ್
ಹಾ ಆಮೇಲೆ ಅದು ಲಿಂಗ ಸನ್ನಿಹಿತ, ಅದ್ರ ಜೊತೆ ಲಿಂಗ ಸ್ವಾಯತ್ತ, ಲಿಂಗ ಸನ್ನಿಧಿ, ಇಂಥ ಪ್ರಕಾರಗಳು ಬರ್ತವೆ. ಆ ಅದು ಸಂಪೂರ್ಣವಾಗಿ ಅದರದ್ದು ಡೆವಲಪ್ ಆದವರು ಲಿಂಗವಂತರು.
ಹ್ಮ್ ಹ್ಮ್
ಲಿಂಗವಂತರು ಅಂದ್ರೆ ಈ ಮೂರು ಮೂರು ಒಂದು ಘಟ್ಟಗಳನ್ನ ದಾಟಿ ಪರಿಪೂರ್ಣ ಆದವರು ಲಿಂಗವಂತರು. ಅದಕ್ಕೆ ಅಲ್ಲಿ ಲಿಂಗವಂತರು ಬರ್ತದೆ.
ಸಾಹಿತಿಗಳೇ, ನಮ್ಮ ಮಹಂತಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳು ಏನಿದಾರಲ್ಲ, ಅಂದ್ರೆ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದಿರುವಂತಹ ಸ್ವಾಮೀಜಿಗಳೇನಿದಾರಲ್ಲ, ಅವರು ತಮ್ಮ ಪತ್ರದಲ್ಲಿ ಒಂದ್ ಕಡೆ ಉಲ್ಲೇಖ ಮಾಡ್ತಾರೆ, ಮೂವತ್ತು ಜನ ಶಿವಶರಣರು ತಮ್ಮ ನೂರ ನಲವತ್ತ ಎರಡು ವಚನಗಳಲ್ಲಿ ಇನ್ನೂರ ಇಪ್ಪತ್ತೊಂದು ಬಾರಿ ವೀರಶೈವ ಪದವನ್ನ ಬಳಸಿದ್ದಾರೆ.
ಲಿಂಗಾಯತರು ಅಂದ್ರೆ ಹಾ ಹಾ ಹಾ
ಕೇವಲ ಎಂಟು ಜನ ಶಿವಶರಣರು ತಮ್ಮ ಹತ್ತು ವಚನಗಳಲ್ಲಿ ಕೇವಲ ಹನ್ನೆರಡು ಕಡೆ ಮಾತ್ರ ಲಿಂಗಾಯತ ಪದವನ್ನ ಬಳಸಿದ್ದಾರೆ.
ನೋಡಿ, ಹಾ
ಆದ್ರೆ ಬಸವಣ್ಣನವರು ತಮ್ಮ ಒಂದು ವಚನದಲ್ಲಿಯೂ ಕೂಡ ಲಿಂಗಾಯತ ಅನ್ನುವಂತಹ ಪದವನ್ನ ಬಳಸಿಲ್ಲ ಅನ್ನುವಂತಹ ಉಲ್ಲೇಖವನ್ನು ಮಾಡ್ತಾರೆ. ಇದಕ್ಕೇನ್ ಹೇಳ್ತೀರಿ?
ನೋಡಿ, ಲಿಂಗವಂತ ಅದೇ ಹೇಳೋದು, ಲಿಂಗಾಯತ ಯಾಕೆ ಬಳಸಿಲ್ಲ? ಲಿಂಗವಂತ ಅಂದ್ರೆ ಪರಿಪೂರ್ಣ. ಲಿಂಗಾಯತ ಅನ್ನೋದು ಅದು ಎಂಟ್ರಿ, ಲಿಂಗವಂತ ಅನ್ನೋದು ಪರಿಪೂರ್ಣತೆ, ಅದಕ್ಕೆ ಲಿಂಗವಂತ ಬಳಸೋದು ಅವರು.
ಹ್ಮ್ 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 ಹ್ಮ್
ಲಿಂಗಾಯತ ಅನ್ನೋದು ಒಂದು ಇವತ್ತೆಲ್ಲ ಸೇರಿರ್ತೇವಲ್ಲ ಲಿಂಗಾಯತ.
ಹ್ಮ್
ಈಗ ಒಬ್ಬ ಒಬ್ಬ ಪೊಲೀಸ್ನು ಒಬ್ಬ ಕಾನ್ಸ್ಟೇಬಲ್ ಪೊಲೀಸೇ, D G P and I ಜಿನೂ ಪೊಲೀಸೇ, ಇದು ಲಿಂಗಾಯತ ಅಂದಂಗೆ.
ಹ್ಮ್ ಹ್ಮ್
ಡಿ ಜಿ ಪಿ ಲಿಂಗವಂತ ಅಂದ್ರೆ ಅದರ ಮೆಟ್ ಅದರದ ಸಂಪೂರ್ಣವಾದ ಅಂತ್ಯ ಅಂತ್ಯದ ಒಂದು apex apex of that concept, ಅದರ ಶಿಖರ ಅದು ಲಿಂಗವಂತ ಅನ್ನೋದು.
ಹ್ಮ್ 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 ಹ್ಮ್
ಲಿಂಗ ಎಲ್ಲರೂ ಲಿಂಗಾಯತ ಆಗದೆ ಲಿಂಗವಂತ ಆಗ್ಲಿಕ್ಕೆ ಆಗೋದಿಲ್ಲ.
ಹೌದು.
ಲಿಂಗಾಯತದಿಂದ ಪ್ರಾರಂಭವಾಗಿ ಲಿಂಗವಂತದವರೆಗೆ ಮುಟ್ಟುವ ಪ್ರಕ್ರಿಯೆ ಇದೆಯಲ್ಲ, ಅದನ್ನ ಅವ್ರು ಹೇಳ ಅದನ್ನ ಇವರು ತಪ ಅವರು ತಮ್ಗೆ ಬೇಕೋ ಹಾಗೆ ಅರ್ಥ ಮಾಡ್ಕೊತಾ ಇದ್ದಾರೆ.
ಹ್ಮ್ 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 ಹ್ಮ್
ವೀರಶೈವ ಪದ ಪ್ರಯೋಜನ ಇಲ್ಲ.
ಹ್ಮ್
ಚೊಚ್ಚಲ ವಚನದಲ್ಲಿ ಒಂದು ಕಡೆಯೂ ವೀರಶೈವ ಪದ ಪ್ರಯೋಗ ಇಲ್ಲ, ಲಿಂಗವಂತ ಇದೆ.
ಹ್ಮ್
ಇವರೆಲ್ಲ ಏನ್ ಮಾಡಿದ್ರು ನಂತರದ ದಿನಗಳಲ್ಲಿ, ಯಾಕಂದ್ರೆ ಹನ್ನೆರಡನೇ ಶತಮಾನದ ತಾಡೋಲೆಗಳು ಇಪ್ಪತ್ತೊಂದನೇ ಶತಮಾನದವರೆಗೆ ಇರೋದಿಲ್ಲ. ಅವತರ ಆಯುಷ್ಯ ಬಾಳ ಅಂದ್ರೆ ಅದು ಸರಿಯಾಗಿ ನೋಡ್ಕೊಂಡ್ರೆ ಒಂದು ಇನ್ನೂರು ವರ್ಷ ಇರ್ತದೆ ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್
ತಾಡೋಲೆಗಳೇ ಅದು ಎಲೆ ಅಲ್ವಾ.
ಹ್ಮ್
ಆಮೇಲೆ ಅದರದ್ದು ಪ್ರತಿ ಮಾಡ್ತಾ ಬಂದ್ರು, ಓಲೆ ಮಠಗಳು ಬಂದ್ರು, ಬೇರೆ ಮಠಗಳು ಬಹಳಷ್ಟು ಒಂದು ವಚನಕ್ಕೆ ಅನೇಕ ಪಾಠಾಂತರಗಳಿದಾವೆ, ಅನೇಕ ಶಬ್ದಗಳು ಬೇರೆ ಬೇರೆ ಆಗಿದಾವೆ, ಚೆಲ್ಲಾಪಿಲ್ಲಿ ಆಗಿದ್ದಾವೆ.
ಹ್ಮ್
ಆಮೇಲೆ ಅವರು ಈ ಹಸ್ತಪ್ರತಿ ತಯಾರಕರ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ್ರು ಹಾಗೆ ಕುಂತ್ ಬಿಡ್ತದೆ.
ಹ್ಮ್
ಒಂದೊಂದು ವಚನಕ್ಕೆ ಹತ್ತೊಂದು ಹತ್ತತ್ತು ಪಾಠಾಂತರಗಳು, ಇಪ್ಪತ್ತು ಪಾಠಾಂತರಗಳಿದಾವೆ. ಇವು ಯಾವ ಹನ್ನೆರಡನೇ ಶತಮಾನದ ಯಾವ ಯಾವುದೇ ಒಂದು ವಚನ ಕಟ್ಟು ಸಿಕ್ಕಿಲ್ಲ ನಮಗೆ.
ಹ್ಮ್ ಹ್ಮ್.